ಸಂತಸದ ಜೀವನಕ್ಕಾಗಿ ಕರ್ಪೂರದ ಈ ಅದ್ಭುತ ಪರಿಹಾರವನ್ನೊಮ್ಮೆ ಪ್ರಯತ್ನಿಸಿ. ದೈನಂದಿನ ಜಗಳಗಳಿಂದ ಮುಕ್ತಿ ಹೊಂದಲು ನೀವು ಬಯಸುವುದಾದರೆ ಇಲ್ಲಿ ಕರ್ಪೂರದ ಕೆಲವು ವಿಶೇಷ ಪರಿಹಾರಗಳನ್ನು ಹೇಳಲಾಗಿದೆ. ಈ ಕ್ರಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಮನೆಯಲ್ಲಿ ಸಂತೋಷ ಹೆಚ್ಚಾಗುವುದನ್ನು ನೀವೇ ಕಾಣಬಹುದು. ಆ ಅದ್ಭುತ ಪರಿಹಾರಗಳು ಯಾವುವು? ಬನ್ನಿ ನೋಡೋಣ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾದರೆ ಅದು ಕುಟುಂಬದಲ್ಲಿ ವಾದಗಳಿಗೆ ಕಾರಣವಾಗುತ್ತದೆ. ಇದಲ್ಲದೆ ಪಿತೃದೋಷ ಅಥವಾ ಗ್ರಹಗಳ ಪ್ರತಿಕೂಲ ಪರಿಣಾಮಗಳು ಸಹ ಮನೆಯಲ್ಲಿ ಸಂಕಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ನೀವು ಈ ದೈನಂದಿನ ಜಗಳಗಳನ್ನು ದೂರ ಮಾಡಲು ಹಾಗೂ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಳಕ್ಕಾಗಿ ಇಲ್ಲಿ ಕೆಲವು ಹೇಳಿರುವ ಕರ್ಪೂರದ ಅದ್ಭುತ ಪರಿಹಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸಂತೋಷದ ವೈವಾಹಿಕ ಜೀವನಕ್ಕಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಜಗಳವಿದ್ದರೆ ಗಂಡ ಮತ್ತು ಹೆಂಡತಿ ರಾತ್ರಿ ಮಲಗುವ ಮೊದಲು ಕರ್ಪೂರವನ್ನು ತಮ್ಮ ದಿಂಬಿನ ಕೆಳಗೆ ಇಡಬೇಕು. ಇದರ ನಂತರ ಬೆಳಿಗ್ಗೆ ಈ ಕರ್ಪೂರವನ್ನು ಸುಡಬೇಕು. ನಂತರ ಕರ್ಪೂರದ ಬೂದಿಯನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು. ಈ ಪರಿಹಾರದ ಸಮಯದಲ್ಲಿ ಯಾರೂ ನಿಮಗೆ ಅಡ್ಡಿಪಡಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಇದರಿಂದಾಗಿ ನಿಮ್ಮ ವೈವಾಹಿಕ ಜೀವನವು ಸಂತೋಷದಿಂದ ತುಂಬಿರಲಿದೆ. ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ. ನೀವು ಮಲಗುವಾಗ ನಿಮ್ಮ ದಿಂಬಿನ ಕೆಳಗೆ ಕರ್ಪೂರದ ತುಂಡನ್ನು ಇಟ್ಟರೆ ಅದು ನಿಮ್ಮ ಮಾನಸಿಕ ಸ್ಥಿತಿಯನ್ನು ಉತ್ತಮವಾಗಿರಿಸುತ್ತದೆ. ಇದು ಮಾನಸಿಕ ಒತ್ತಡವನ್ನು ದೂರವಿರಿಸುತ್ತದೆ. ಅಲ್ಲದೆ ಈ ಪರಿಹಾರವನ್ನು ಮಾಡುವುದರಿಂದ ದೇಹದಲ್ಲಿ ಶಕ್ತಿ ಉಳಿಯುತ್ತದೆ. ನೀವು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತವಾಗುತ್ತೀರಿ. ಕೆಟ್ಟ ಕನಸು ಬಾರದಿರಲು. ಒಬ್ಬ ವ್ಯಕ್ತಿಯ ದುಸ್ವಪ್ನಗಳನ್ನು ಹೊಂದುತ್ತಿದ್ದರೆ ಅವನು ತನ್ನ ದಿಂಬಿನ ಕೆಳಗೆ ಕರ್ಪೂರವನ್ನು ಇಟ್ಟುಕೊಂಡು ಮಲಗಬಹುದು. ಇದು ವ್ಯಕ್ತಿಯನ್ನು ಕೆಟ್ಟ ಕನಸುಗಳಿಂದ ಮುಕ್ತಗೊಳಿಸುತ್ತದೆ. ನೀವು ಉತ್ತಮ ನಿದ್ರೆಯನ್ನು ಸಹ ಪಡೆಯುತ್ತೀರಿ. ಇದು ನಿಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗುವುದು. ವಾಸ್ತುದೋಷವನ್ನು ದೂರ ಮಾಡಲು ಪ್ರತಿದಿನ ನಿಮ್ಮ ದಿಂಬಿನ ಕೆಳಗೆ ಕರ್ಪೂರವನ್ನು ಇಡುವುದರಿಂದ ನಿಮ್ಮ ಮನೆಯ ವಾಸ್ತುದೋಷವು ದೂರವಾಗಬಹುದು. ಜೊತೆಗೆ ನೀವು ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳಿಂದ ತೊಂದರೆಗಳಿಗೆ ಒಳಗಾಗಿದ್ದರೆ ಈ ಪರಿಹಾರದಿಂದ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ. ಕರ್ಪೂರದ ಈ ಪರಿಹಾರವು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ. ಕರ್ಪೂರವನ್ನು ದಿಂಬಿನ ಕೆಳಗೆ ಇಡುವುದರಿಂದ ಮೇಲೆ ಹೇಳಿರುವ ಅದ್ಭುತ ಪ್ರಯೋಜನಗಳನ್ನು ನೀವು ಪಡೆಯಬಹುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, ಶುಭ ದಿನ.